ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹಲ್ಲಿಯು ಮಹಿಳೆಯ ಯಾವ ದೇಹದ ಭಾಗಕ್ಕೆ ಬಿದ್ದರೆ ಏನು ಫಲ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ಗೌಳಿ ಪಂಚಾಂಗದಲ್ಲಿ ಹಲ್ಲಿ ಮನುಷ್ಯನ ದೇಹದ ವಿವಿಧ ಭಾಗಗಳ ಮೇಲೆ ಬೀಳೋದ್ರಿಂದ ಉಂಟಾಗುವ ಶಕುನದ ಬಗ್ಗೆ ವಿವರವಾದ ವ್ಯಾಖ್ಯಾನಗಳನ್ನು ನೀಡಲಾಗಿದೆ. ಸಮಯ ಮತ್ತು ಮನುಷ್ಯನ ದೇಹದ ವಿವಿಧ ಭಾಗಗಳನ್ನು ಆಧರಿಸಿ ಇದರ ಪರಿಣಾಮವನ್ನು ಒಂದು ಅರಿವಿಕೆಗೆ ಬರುತ್ತದೆ. ಹಾಗೆ ಕೆಲವು ದೇಹದ ಅಂಗಗಳ ಮೇಲೆ ಒಳ್ಳೆಯ ಶಕುನ ಹಾಗೂ ಕೆಲವು ಅಂಗಗಳ ಮೇಲೆ ಬಿದ್ದರೆ ಕೆಟ್ಟ ಶಕುನ ಎಂದು ಗೌಳಿ ಪಂಚಾಂಗದಲ್ಲಿ ಹೇಳಲಾಗಿದೆ. ಇನ್ನು ಸಾಮಾನ್ಯವಾಗಿ ಪುರುಷನ ಬಲಭಾಗದ ಮೇಲೆ ಅಥವಾ ಮಹಿಳೆಯ ಎಡಭಾಗದ ಮೇಲೆ ಹಲ್ಲಿ ಬಿದ್ದರೆ ಶುಭ, ಹಾಗೂ ಪುರುಷನ ಎಡಭಾಗದ ಮೇಲೆ ಅಥವಾ ಮಹಿಳೆಯ ಬಲಭಾಗದ ಮೇಲೆ ಬಿದ್ದರೆ ಅಶುಭ ಹಾಗೂ ಮನುಷ್ಯರಿಗೆ ಅನಾನುಕೂಲವಾಗುತ್ತದೆ ಎಂದು ಸಹ ಗೌಳಿ ಪಂಚಾಂಗದಲ್ಲಿ ಹೇಳಲಾಗಿದೆ. ಮಹಿಳೆಯರ ಯಾವ ದೇಹದ ಭಾಗಕ್ಕೆ ಹಲ್ಲಿ ಬಿದ್ದರೆ ಏನು ಫಲ ಅಂತ ಈಗ ನೋಡೋಣ ಬನ್ನಿ. ಹಲ್ಲಿಯು ಮಹಿಳೆಯ ತಲೆಯ ಮೇಲೆ ಬಿದ್ದರೆ ಸಾವಿನ ಭಯ, ಅಂದರೆ ಫಿಯರ್ ಆಫ್ ಡೆತ್ ಅಂತ ಏನು ಹೇಳ್ತೀವಿ ಅದು ಅವ್ರನ್ನ ಕಾಡಲಿದೆ. ಇನ್ನು ಕೂದಲ ಮೇಲೆ ಬಿದ್ದರೆ ಅನಾರೋಗ್ಯ ಸಂಬಂಧಿ ಗೊಂದಲಗಳು ಅವ್ರನ್ನ ಹೆಚ್ಚಲಿವೆ, ಅವರಿಗೆ ಹೆಚ್ಚು ಅನಾರೋಗ್ಯ ಸಮಸ್ಯೆಗಳು ಹೆಚ್ಚಲಿವೆ ಅಂತ ಅರ್ಥ. ಇನ್ನು ಎಡಗಣ್ಣಿನ ಮೇಲೆ ಬಿದ್ದರೆ ನಿಮ್ಮ ಪ್ರೇಮಿ ನಿಮ್ಮನ್ನು ಪ್ರೇಮಿಸುತ್ತಾನೆಂದು, ಹಾಗೆ ಬಲಗಣ್ಣಿನ ಮೇಲೆ ಬಿದ್ದರೆ ನಿಮಗೆ ಮಾನಸಿಕ ಒತ್ತಡಗಳನ್ನು ಎದುರಿಸಬೇಕಾಗಲಿದೆ ಎಂದು ಸೂಚನೆ ನೀಡುತ್ತದೆ. ಇನ್ನು ಬಲಗೆನ್ನೆಯ ಮೇಲೆ ಹಲ್ಲಿ ಬಿದ್ದರೆ ಅಥವಾ ಕಾಲ್ಬೆರಳುಗಳ ಮೇಲೆ ಬಿದ್ದರೆ ನಿಮಗೆ ಗಂಡು ಮಗು ಜನನ ಆಗಲಿದೆ ಅಂತ ಅರ್ಥ. ಹಾಗೆ ಬಲಗಿವಿಯ ಮೇಲೆ ಹಲ್ಲಿ ಬಿದ್ದರೆ ಆರ್ಥಿಕ ಲಾಭಗಳು ನಿಮ್ಮ ದಾರಿಯಲ್ಲಿವೆ ಅಂತ, ಅಂದರೆ ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್ ನಿಮಗೆ ಒಂದು ಲಾಭವನ್ನು ತಂದುಕೊಡುತ್ತೆ ಅಂತ ಅರ್ಥ. ಇನ್ನು ತುಟಿಗೆ ತಾಕಿ ಹಲ್ಲಿ ಬಿದ್ದರೆ ನಿಮಗೆ ನಿಮ್ಗೆ ಗೊತ್ತಿಲ್ಲದೆ ಇದ್ರೂ ಕೂಡ, ನೀವು ಜಗಳಕ್ಕೆ ಹೋಗದೇ ಇದ್ದರೂ ಕೂಡ ಒಂದಷ್ಟು ಒಂದು ವಿವಾದಗಳು ನಿಮ್ಮ ಮೈ ಮೇಲೆ ಬೀಳೋ ಸಾಧ್ಯತೆ ಒಂದು ನಿಶ್ಚಯವಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಜಗಳ ಅಥವಾ ಮಾತುಕತೆಯಲ್ಲಿ ನೀವು ಹುಷಾರಾಗಿರಿ, ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತೀನಿ. ಇನ್ನು ಬೆನ್ನಿನ ಮೇಲೆ ಹಲ್ಲಿ ಬಿದ್ದರೆ ಸಾವಿನ ಸುದ್ದಿ ಕೇಳಬೇಕಾಗುತ್ತೆ. ಹಾಗೆ ಕೈಗಳ ಮೇಲೆ ಬಿದ್ದರೆ ಧನ ಲಾಭ ಕಟ್ಟಿಟ್ಟ ಬುತ್ತಿ. ಇನ್ನು ಹಲ್ಲಿಯು ಬೆರಳುಗಳ ಮೇಲೆ ಬಿದ್ದರೆ ಅಥವಾ ಭುಜದ ಮೇಲೆ ತಾಕಿ ಬಿದ್ದರೆ ನೀವು ಹೊಸ ಆಭರಣಗಳನ್ನು ಪಡೆಯಲಿದ್ದೀರಿ ಎಂದರ್ಥ. ಹಾಗೆ ಕಾಲಿನ ಸ್ನಾಯುಗಳ ಮೇಲೆ ಬಿದ್ದರೆ, ಅಂದರೆ ತತ್ತಿ ಅಂತ ಏನು ಹೇಳ್ತೀವಿ, ಇದ್ರ ಮೇಲೆ ಹಲ್ಲಿ ಬಿದ್ದರೆ ಮನೆಗೆ ನೆಂಟರು ಬರುವ ಸಾಧ್ಯತೆ ಇರುತ್ತೆ. ಇನ್ನು ಬಲ ತೋಳಿನ ಮೇಲೆ ಹಲ್ಲಿ ಬಿದ್ದರೆ ಅಥವಾ ತೊಡೆಗೆ ತಾಕಿದರೆ ಸರಸ ಸಂದರ್ಭಗಳು ಹೆಚ್ಚಲಿದೆ ಅಂತ ಅರ್ಥ. ಇನ್ನು ಸ ಹಲ್ಲಿಯು ಕಾಲು ಗಂಟೆಗೆ ತಾಕಿದರೆ ಪ್ರೀತಿಯು ನಿಮ್ಮನ್ನು ಅರಸಿ ಬರಲಿದೆ ಅಂತ ಅರ್ಥ. ಹಾಗೆ ಬಲಗಾಲಿಗೆ ಹಲ್ಲಿ ತಾಕಿದರೆ ಸೋಲುಗಳನ್ನು ನೀವು ಎದುರಿಸಬೇಕಾಗುವುದು.
ಇನ್ನು ಈ ವಿಡಿಯೋದಲ್ಲಿ ಹಾಗೆ ನನ್ನ ಹಿಂದಿನ ವಿಡಿಯೋದಲ್ಲಿ ಹಲ್ಲಿಗಳು ಪುರುಷರಿಗೆ ಮತ್ತು ಮಹಿಳೆಯರಿಗೆ ಯಾವ ದೇಹದ ಒಂದು ಭಾಗಕ್ಕೆ ಬಿದ್ದರೆ ಏನು ಫಲ ಅಂತ ತಿಳಿದುಕೊಂಡಿದ್ದೀವಿ. ಇನ್ನು ಇದಕ್ಕೆ ಪರಿಹಾರಗಳನ್ನ ನೀವು ತಪ್ಪದೆ ಒಂದು ಮಾಡ್ಕೊಳ್ಳಿ. ಹಲ್ಲಿ ಬಿದ್ದರೂ ಸಹ ಒಂದು ಯಾವ ದೇಹದ ಭಾಗಕ್ಕೆ ಬಿದ್ದರು ಅನ್ನೋದಕ್ಕಿಂತ ಹಲ್ಲಿ ಬಿದ್ದರೆ ಖಂಡಿತವಾಗಿ ನೀವು ಸ್ನಾನ ಮತ್ತು ಇತ್ಯಾದಿ ನಾನು ಹೇಳಿರುವ ಪರಿಹಾರಗಳನ್ನು ತಪ್ಪದೆ ಮಾಡಿಕೊಳ್ಳಿ. ನಿಮಗೆ ಶುಭ ಫಲ ಇದ್ದರೆ ಅದು ಖಂಡಿತವಾಗಿ ನಿಮಗೆ ದೊರಕುತ್ತದೆ. ಹಾಗೆ ಅಶುಭ ಫಲ ಇದ್ದರೂ ಕೂಡ ಅದರಿಂದ ಮುಕ್ತಿ ಸಿಗುತ್ತದೆ. ಇನ್ನು ಪರಿಹಾರ ಏನು ಮಾಡ್ಕೋಬೇಕು ಅಂತ ನೋಡೋದಾದರೆ, ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಒಬ್ಬ ವ್ಯಕ್ತಿಗೆ ಹಲ್ಲಿ ಬಿದ್ದರೆ ಅದು ಯಾವುದೇ ಒಂದು ಭಾಗದಲ್ಲಿ ಇರಲಿ, ಅವನು ಅಥವಾ ಅವಳು ಮೊದಲಿಗೆ ಸ್ನಾನ ಮಾಡಬೇಕು, ದೇವರಿಗೆ ದೀಪವನ್ನು ಹಚ್ಚಬೇಕು, ಜೊತೆಗೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಣೆ ಮಾಡಬೇಕು. ಹಾಗೆ ಈ ಪಂಚಗವ್ಯಗಳಾದ ಒಂದು ಹಸುವಿನ ತುಪ್ಪ, ಹಾಲು, ಮೊಸರು ಮತ್ತು ಈ ಗಂಜಲ ಮತ್ತು ಸಗಣಿಯನ್ನು ಒಂದು ಮಿಶ್ರಣ ಮಾಡಿ ಪಂಚಗವ್ಯ ಅಂತ ಏನು ಹೇಳ್ತೀವಿ ಅದನ್ನು ಕುಡಿಬೇಕು. ಜೊತೆಗೆ ಧಾನ್ಯ, ಹಣ ಅಥವಾ ಒಂದು ಮಣ್ಣಿನ ದೀಪಗಳನ್ನು ಒಂದು ತಕ್ಷಣ ಅವತ್ತು ಒಂದು ದಾನವನ್ನು ಮಾಡಬೇಕು. ನೀವು ಈ ಕಾಂಚೀಪುರಂನ ಒಂದು ವರದರಾಜ ಪೆರುಮಾಳ್ ಎನ್ನುವಂಥ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ಒಂದು ಚಿನ್ನದ ಮತ್ತು ಬೆಳ್ಳಿಯ ಹಲ್ಲಿಗಳನ್ನು ನೀವು ನೋಡಬಹುದು. ಜೊತೆಗೆ ಗರ್ಭಗುಡಿಯ ಆಚೆ ಛಾವಣಿ ಮೇಲೆ ಸೂರ್ಯ ಮತ್ತು ಚಂದ್ರನ ಆಕೃತಿಗಳನ್ನು ನೀವು ಸ್ಪರ್ಶಿಸಬಹುದು. ಅವುಗಳನ್ನು ಸ್ಪರ್ಶಿಸಿದಾಗ ನಿಮಗೆ ಹಲ್ಲಿ ಇದಕ್ಕೆ ಹಿಂದೆ ನಿಮಗೆ ಯಾವಾಗಲೂ ಒಂದು ಬಿದ್ದಿರಬಹುದು ಅಥವಾ ಮುಂದೆ ಒಂದು ಒಂದು ಭವಿಷ್ಯದಲ್ಲಿ ಬೀಳುವ ಒಂದು ಯಾವುದೇ ಒಂದು ನಕಾರಾತ್ಮಕ ಪರಿಣಾಮ ಏನಿರುತ್ತೆ, ಜೊತೆಗೆ ಅದರ ಒಂದು ದೋಷಗಳು ಏನಿರುತ್ತೆ ಇದು ತೆಗೆದುಹಾಕಲಾಗುತ್ತದೆ ಅಂತ ಹೇಳ್ತಾರೆ. ಜೊತೆಗೆ ಅಲ್ಲಿಗೆ ಯಾರು ಆ ದೇವಸ್ಥಾನಕ್ಕೆ ಭೇಟಿ ಮಾಡಿ ಬಂದಿರ್ತಾರೆ ಅವರನ್ನು ಒಂದು ನೀವು ನೋಡಿ ಅವರ ಒಂದು ಪಾದಸ್ಪರ್ಶ ಮಾಡಿದ್ರೂ ಕೂಡ ಇದರ ಒಂದು ಹಲ್ಲಿಯ ದೋಷ ನಿಮಗೆ ಒಂದು ಮುಕ್ತಿ ಕೊಡುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಇನ್ನು ತಿರುಪತಿಗೆ ಯಾರು ಹೋಗಿ ಬಂದಿರ್ತಾರೆ ಅವರ ಒಂದು ಪಾದಸ್ಪರ್ಶವನ್ನು ಮಾಡಿ, ಅಂದರೆ ಅವತ್ತು ಯಾರಾದರೂ ತಿರುಪತಿಗೆ ಹೋಗಿ ಬಂದಿದ್ದರೆ ಅವರನ್ನು ಒಂದು ನೋಡೋದ್ರಿಂದನೂ ಕೂಡ ನಿಮ್ಮ ಇದೊಂದು ಹಲ್ಲಿಯ ದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಅದಷ್ಟು ಯಾವುದೂ ಆಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ನಾನು ಇಲ್ಲೇನು ಈ ಪಿಕ್ಚರಲ್ಲಿ ನಿಮಗೆ ಇಲ್ಲಿ ವಿಡಿಯೋದಲ್ಲಿ ಏನು ನೀವು ಈ ಫೋಟೋ ನೋಡ್ತಾ ಇದ್ದೀರಾ, ಇದು ಆ ದೇವಸ್ಥಾನದ ಒಂದು ಫೋಟೋ. ಇದನ್ನು ನೋಡಿ ನೀವು ಒಂದು ಸಂಕಲ್ಪ ಮಾಡಿ ಒಂದು ತಪ್ಪು ಕಾಣಿಕೆಯನ್ನು ಅಥವಾ ಒಂದು ಕಾಣಿಕೆಯನ್ನು ರೀತಿ ನಾನು ನಿನ್ನ ಬಂದಾಗ ನಿನ್ನ ಒಂದು ದರ್ಶನ ಮಾಡ್ತೀನಿ ಅಂತ ಹೇಳಿ ಈ ಸಂಕಲ್ಪ ಮಾಡು ಕೂಡ ನೀವು ಒಂದು ಕಾಣಿಕೆ ರೂಪದಲ್ಲಿ ಎತ್ತಿಡ್ಬೋದು. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ನೂ ಒಂದಷ್ಟು ಜನಕ್ಕೆ ಒಂದು ಶೇರ್ ಮಾಡಿ. ಇದನ್ನು ನೀವು ಮೂಢನಂಬಿಕೆ ಅಂತ ಅನ್ಕೋಬೋದು, ಆದರೆ ಇದೆಲ್ಲ ಒಂದು ಶಾಸ್ತ್ರ ಸಂಪ್ರದಾಯವಾಗಿದೆ.